ನಮಸ್ಕಾರ ಕನ್ನಡಿಗರೇ, ನನ್ನ ಹೆಸರು ಮಹೇಂದ್ರ ಅಂತ. ನಾನು ನಾನ್ ಐಟಿಯಿಂದ ITI ಜಾಬ್ಗೆ ಹೋಗ್ಬೇಕಂತ ಟ್ರೈ ಮಾಡ್ತಾ ಒಂದು ಅಕಾಡೆಮಿಗೆ ಜಾಯ್ನ್ ಆಗಿ ಇವತ್ತಿಗೆ 3 ದಿನ ಆಯಿತು. ನಾನು ಏನೇನು ಕಲ್ತಿದ್ದೀನಿ ಅಂತ ತೋರಿಸ್ತೀನಿ. ಈ ಫಸ್ಟ್ ದಿನ ಏನಂದರೆ HTML ಬಗ್ಗೆ ಹೇಳ್ಕೊಟ್ರು. ಫಸ್ಟ್ ದಿನ ಒಂದು ಅರ್ಥ ಆಗಿಲ್ಲ, ಯಾವ ಥರ ಪ್ರಾಕ್ಟೀಸ್ ಮಾಡೋದು ಹೆಂಗಂತ ಹೇಳ್ಕೊಟ್ಟಿದ್ರು. ಇವತ್ತು ನಿನ್ನೆ ಎರಡನೇ ದಿನ ನಂಗೆ ಸುಮಾರು ಡೌಟ್ ಇತ್ತು, ಹೋಗಿ ಕ್ಲಾರಿಟಿ ಮಾಡ್ಕೊಬಿಟ್ಟೆ, ಕ್ಲಿಯರ್ ಮಾಡಿದೆ ಡೌಟು. ಸರ್ ಹಂಗೆ ಹಿಂಗೆ ಡೌಟ್ ಆಯ್ತು ಅಂತ. ಇವತ್ತಿಗೆ ಮೂರನೇ ದಿನ. ಇವತ್ತು ಕ್ಲಾಸ್ ಬಗ್ಗೆ ವಿಡಿಯೋ ಹಾಕ್ತೀನಿ, ಶಾರ್ಟ್ಸಾಗಿ ಹಾಕ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಂಬಲ ಕೊಡಿ. ಇವತ್ತು ಏನೇನು ಕಲ್ತಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ನನ್ನ ಸಿಸ್ಟಮು, ಡೆಲ್ ಲ್ಯಾಟಿಟ್ಯೂಡ್ ಮಾಡಲು. ನೋಡಿ, ವಿಜುವಲ್ ಸ್ಟುಡಿಯೋದಲ್ಲಿ ಹೋಗಿ ಓಪನ್ ಮಾಡ್ಕೊಳ್ತೀನಿ. ಫಸ್ಟು ಮಹೇಂದ್ರ HTML ಅಂತ ಫೈಲ್ ಇದೆಯಲ್ಲ, ಈ ಫೈಲಿಂದ ನಾನು ಪ್ರಾಕ್ಟೀಸ್ ಮಾಡ್ತಿರೋದು. ನಾನು ನಿನ್ನೆ ಪ್ರಾಕ್ಟೀಸ್ ಮಾಡಿ ಓನಾಗಿ ಪ್ರಿಪೇರ್ ಮಾಡಿದ್ದೀನಿ. ಇದು HTML file ಅಂತ. HTML ಏನಂದರೆ ಹೈಪರ್ ಟೆಕ್ಸ್ಟ್ ಮಾರ್ಕಬಲ್ ಲ್ಯಾಂಗ್ವೇಜ್ ಅಂತ. ಒಂದು ವೆಬ್ ಪೇಜ್ ಕ್ರಿಯೇಟ್ ಮಾಡೋಕ್ಕೆ HTMLನ ಯೂಸ್ ಮಾಡ್ತಾರೆ. ಅದು ಯಾವ ಥರ ಇವಾಗ ವೈಫೈ ಆನ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಇಲ್ಲದೆ ಇರ್ಬೋದು, ಮೊಬೈಲಲ್ಲಿ ಶೂಟ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಕನೆಕ್ಟ್ ಆಗಿದೆ. ಇದು ನಿನ್ನೆ ನಾನು ಪ್ರಾಕ್ಟೀಸ್ ಮಾಡಿದ್ದು, ಪ್ರಾಕ್ಟೀಸ್ ಮಾಡಿ ತೋರಿಸ್ತೀನಿ live. Next open with live ಸರ್ವರ್ಗೆ ಹೋದಾಗ ಇದು ನಿನ್ನೆ ನಾನು ಈ ಥರ ವೆಬ್ ಪೇಜ್ ಕ್ರಿಯೇಟ್ ಆಗುತ್ತೆ ಕ್ರೋಮಲ್ಲಿ. ಇದು ನಿನ್ನೆ ನಾನು ಪ್ರಾಕ್ಟೀಸ್ ಮಾಡಿದ್ದು. ಇಲ್ಲಿ ಟ್ಯಾಗ್ ಇದೆ, ಫಾರ್ಮ್ಯಾಟ್ ಟ್ಯಾಗು, ಪರಸ್ ಟ್ಯಾಗ್ ಅಂತ ಇದೆ. ಒಂದೊಂದು ಟ್ಯಾಗ್ಗೆ ಒಂದೊಂದು ಡಿಫ್ರೆಂಟ್ ಇದೆ. ಫಾರ್ ಎಕ್ಸಾಂಪಲ್ ಇವಾಗ ಹೋದಾಗ ಪ್ರಾಕ್ಟೀಸ್ ಮಾಡ್ತಾ ಈಗ ಬಿಗ್ ಟ್ಯಾಗ್ ಅಂತ ಇದೆಯಲ್ಲ, ಇಲ್ಲಿ ಬಿಗ್ ಟ್ಯಾಗ್ ಅಂತ ಇದೆ, ಬಿಗ್ ಟ್ಯಾಗ್ ಅಂತ ಇದೆಯಲ್ವಾ, ಇದು the elephant ಅಂತ ಹಾಕಿದ್ದೀನಿ. ಇದೇ ನಾವು ವೆಬ್ಸೈಟಲ್ಲಿ ಹೋದಾಗ ಎಲಿಫೆಂಟ್, ಇದು ಬಿಗ್ ಎತ್ತರನ್ಸ್ದು ದೊಡ್ಡ ಕ್ಲಾರಿಟಿ ಕಮ್ಮಿ ಆಗ್ತದೆ. ನೋಡಿ, ಈ ಜಾಗದಲ್ಲಿ ಎಲಿಫೆಂಟ್ ಇದೆ, ಎಲಿಫೆಂಟ್ ಅದು ಈ ಫಾಂಟ್ನ ಡಿಫ್ರೆಂಟ್ ಆಗುತ್ತೆ. ಈಗ ಸ್ಟ್ರೈಕ್ the animal ಅಂತ ಹಾಕಿರೋದನ್ನ ಸ್ಟ್ರೈಕ್ ಔಟ್ ಆಗಿದೆಯಲ್ಲ, ಅದಕ್ಕೊಂದು ಫಾರ್ಮುಲಾ ಇದೆ. The animal ಅದು ಬಂದು ಡೆಲ್, ಡೆಲ್ ಅಂದರೆ ಡಿಲೀಟ್ ಕೀ. ಅದು INS, ಇನ್ಸ್ ಅಂತ ಒಂದು ಟ್ಯಾಗ್. ಇದೆಲ್ಲ ಟ್ಯಾಗ್ ಹಾಕಿ ನಾವು ಯಾವ ಥರ ಟೈಪ್ ಮಾಡ್ತೀವೋ ಪ್ಯಾರಾಗ್ರಾಫ್ ಟ್ಯಾಗು. ಆಮೇಲೆ ಮೋಸ್ಟ್ ಆಫ್ ಇಲ್ಲಿ ಬಂದು heading tag, body tag ಇರ್ತದೆ. ಇದ್ರ ಸೆಂಟ್ರಲಲ್ಲೇ ನಾವು ಟೈಪ್ ಮಾಡೋದು, ವೆಬ್ ಪೇಜ್ ಕ್ರಿಯೇಟ್ ಮಾಡೋದು ಫ್ರೆಂಡ್ಸ್.
ಈ ಥರ ಬರ್ತದೆ. ಇವತ್ತು ಕ್ಲಾಸ್ಲಿ ನಾಳೆ ವೀಡಿಯೋ ತೋರಿಸ್ತೀನಿ ಏನೇನು ಮಾಡಿದೆ ಅಂತ. ಇದುವರೆಗೂ ಇಷ್ಟು ಕಲ್ತಿದ್ದೀನಿ. ನೆನ್ನೆ ಡೌಟ್ ಇತ್ತು, ಹೆಂಗಂದ್ರಪ್ಪ ಅಂದರೆ, ಈಗ ಇದು ನಾನು ಈವ್ನಿಂಗ್ ಬಂದು ಪ್ರಾಕ್ಟೀಸ್ ಮಾಡಿದ್ದು, ಇದು ನಾನು ಅಲ್ಲೇ ಪ್ರಾಕ್ಟೀಸ್ ಮಾಡಿದ್ದು. ಇದಕ್ಕೂ ಅದಕ್ಕೆ ಏನು ಡಿಫ್ರೆನ್ಸ್ ತೋರಿಸ್ತೀನಿ ಅಂದರೆ, ನೋಡಿ ಇಲ್ಲಿ ಅಡ್ರೆಸ್ ಇದೆ, BR tag is BR tag to address tag ಅಂತ ಹಾಕ್ಬಿಟ್ಟು Ugyam village and post, Hanur taluk, Chamarajanagar district ಅಂತ ಇದೆಯಲ್ಲ, ಇದು ನೋಡ್ಕೊಳ್ಳಿ. ಓಪನ್ ವಿತ್ ಲೈವ್ ಸರ್ವರ್ ಕೊಡ್ತೀನಿ. ಓಪನ್ ವಿತ್ ಲೈವ್ ಸರ್ವರ್ ಕೊಟ್ಟಾಗ ಈ ಥರ ಬಂತು. ಇಲ್ಲಿದೆಯಲ್ಲ ನೋಡಿ, ಇದೆ Ugyam village and post, Hanur taluk, Chamarajanagar district ಅಂತ ಇದೆ. ನಾನು ಮನೆ ಬಂದು ಪ್ರಾಕ್ಟೀಸ್ ಮಾಡಿದಾಗ ಹೋಗ್ತೀನಿ. ಹೋಮ್ ಪ್ರಾಕ್ಟೀಸ್ ಅಂತ ಇದೆಯಲ್ಲ, ಇಲ್ಲಿ ಹೋದ್ಮೇಲೆ ಇದೆ. ಇದನ್ನ ಈಗ ನಾನು ಓನಾಗಿ ಮತ್ತು ಯೂಟ್ಯೂಬ್ ನೋಡಿ ಸುಮಾರು ಕಲ್ತಿದ್ದೀನಿ. ಇಲ್ಲಿ ಇದೆಯಲ್ಲ ಮಹೇಂದ್ರ ಪಳನಿ ಉಗ್ಯಂ ವಿಲೇಜ್, ಈ ಅಡ್ರೆಸ್ ನಾನು ಸ್ವಂತವಾಗಿ ಕ್ರಿಯೇಟ್ ಮಾಡೋದು ಹೆಂಗಂದರೆ, ಓಪನ್ ವಿತ್ ಲೈವ್ ಸರ್ವರ್ ಕೊಟ್ಟಾಗ ಕೆಳಗಡೆ ಬಂದು ಇಲ್ಲಿ ನೋಡಿ, ಸಾರಿ ಸ್ವಲ್ಪ ವೀಡಿಯೋ ಹಾಂ ಈ ಥರ ಬರಬೇಕು. ಇವತ್ತು ಇದನ್ನ ಡೌಟ್ ಕೇಳ್ತೀನಿ ಇದ್ರ ಬಗ್ಗೆ. Mahendra Palani Ugyam village and post, Hanur taluk, sorry Hanur taluk, Chamarajanagar district, Karnataka state, pin code, phone number ಅಂತ ಇದೆ. ಸರಿನಾ? ಇದೇ ನನ್ನ ಲ್ಯಾಪ್ಟಾಪ್. ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಬೆಂಬಲ ಕೊಡಿ. ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ.